ಏನ್ ಮಾಡಿ ಮುಂದೆ ಹೆಂಗಪ್ಪ ಒಂದ್ ಐದು ಸಾವಿರ ರೂಪಾಯಿ ಕಳಿಸು. ಸಮಸ್ಯೆ ಮಾತಾಡೋದೇ ಬಹಳ ಆಯ್ತು. ಬಹಳ ಜನ ಬರೀ ಮೆಕಾಲೆ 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 ಅಂತ. ಆಕ್ಚುಲಿ ಅವ್ನು ಯಾರು ಏನು ಗೊತ್ತಿಲ್ಲ, ಅವನು ಇವರೆಲ್ಲರೂ ಫೇಮಸ್ ಮಾಡ್ಬಿಟ್ರು. ಹೌದಪ್ಪ, ಅವನು ಬಂದ, ಅವನ ರಾಜ್ಯದಲ್ಲಿ ಅವನಿಗೇನ್ ರಾಜ ಇದ್ದ, ಅವನೇನ್ ರಾಜ ಇದ್ದಲ್ಲ, ಅವನ ರಾಜನ ಪ್ರಕಾರ ಅವ್ನಿಗೆ ಏನ್ ಬೇಕಾಯ್ತು ಅದನ್ನ ರೆಡಿ ಮಾಡಿದ ಅವನು. ಮಾಡಿದ ಅವ್ನು ಏನ್ ಮಾಡಿ ಅದೇನು ಎಜುಕೇಶನಲ್ ಚೇಂಜ್ ಮಾಡ್ಬೇಕಿತ್ತು, ಅದೇನ್ ಮಾಡ್ಬೇಕು ಅದನ್ನೆಲ್ಲ ಮಾಡ್ಕೊಂಡು ಹೋಗಿ ನಮ್ನ ಏನ್ ಮಾಡ್ಬೇಕು ಅವ್ನು ಮಾಡಿ ಹೋದ. ಯಾಕಂದ್ರೆ ಅವ್ನ ರಾಜ್ಯನಿಗೆ ಅವನ ರಾಜ ಏನಿದ್ದ ಅವನಿಗೆ ಅದು ಬಯಸಿದ್ದ ಅದ್ ಮಾಡಿ ಹೋದ. ನಾವೇನ್ ಮಾಡಿದ್ವಿ ಅದಾದ್ಮೇಲೆ? ಯಾವ ದೇಶ ಸರ್, ಇದಕ್ಕೆಲ್ಲ ಮುಖ್ಯ ಕಾರಣ ನಾನು ಹುಡುಕ್ತಾ ಇರೋದು ಇದು ಕಳೆದ ಇಪ್ಪತ್ತೈದು ವರ್ಷದ ಬರೀ ರಿಸರ್ಚ್, ಇದು ರಿಸರ್ಚ್ ಮಾಡ್ತಾ ಇದ್ದೇನೆ, ಚಿಂತನೆ ಮಾಡ್ತಾ ಇದ್ದೇನೆ, ಚಿಂತಕರ ಜೊತೆ ಕೂತ್ಕೊಂಡಿದ್ದೇನೆ, ಎಲ್ಲರ ಜೊತೆ ಮಾತು. ಒಂದು ನನಗೆ ಅರ್ಥ ಆಗ್ತಾ ಇರೋದು ಏನಂತಂದ್ರೆ, ಓಕೆ, ಇದು ಶರಣ ಸಂಸ್ಕೃತಿ ಉತ್ಸವ ಬಹಳ ಇಂಪಾರ್ಟೆಂಟ್ ಇದೆ, ರೈಟ್? ಏನ್ ಅರ್ಥ ಆಗ್ತಾ ಇದೆ ಅಂದ್ರೆ, ಯಾವ ದೇಶ, ಯಾವ ದೇಶ ಈ ಭಾರತ, ಯಾವ ದೇಶ ಜಗತ್ತಿಗೆ ಮನಸ್ಸು ಅಂದ್ರೆ ಏನು ಅಂತ ಕಲಿಸ್ಕೊಡ್ತು ನೋಡಿ. ನೀವು ಎಷ್ಟು ಸಂವಾದಗಳಾಗಿದ್ದಾವೆ ಹಿಸ್ಟ್ರಿಯಲ್ಲಿ. ಕೃಷ್ಣಾರ್ಜುನ ಸಂವಾದ, ಲಕ್ಷ್ಮಣ ರಾವಣ ಸಂವಾದ, ಅಷ್ಟಾವಕ್ರ ಗೀತೆ, ಓಕೆ, ಎಲ್ಲ ಇಲ್ಲಿ ಏನು ಕಲ್ಯಾಣದಲ್ಲಿ ಅನುಭವ ಮಂಟಲಿ ಬಲ್ಲಿ ಆದ ಸಂವಾದ, ಎಲ್ಲ ಸಂವಾದಗಳು ಎದರ ಮೇಲೆ ಇತ್ತು? ಮನಸ್ಸು, ಮನಸ್ಸಿನ ಆಚೆ, ಮನಸ್ಸಿನ ಬಗ್ಗೆನೇ ಇದು. ಈಗ ಫಾರ್ ಎಕ್ಸಾಂಪಲ್ ಇವರು ಏನು ಶಿಶುನಾಳ ಶರೀಫರು ಹೇಳಿದ್ದೇನು, ಕೊಡಗನ್ನ ಕೋಳಿ ನುಂಗಿತ್ತ ಅಂದ್ರು. ಏನಪ್ಪ ಹಂಗಂದ್ರೆ? ಯಾರಾದ್ರೂ ಪ್ರಶ್ನೆ ಹಾಕೊಂಡ್ವಿ, ಹಾಡಿದ ಮೇಲೆ ಯಾರೊಬ್ರು ಹಾಡ್ತಾರೆ, ಕೊಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗನ ಕೋಳಿ ನುಂಗಿತ್ತ. ಎಲ್ಲರಿಗೆ ಏನ್ ಹಾಡಿದ್ರಿ, ಅವ್ ಏನ್ ಭಾರಿ ಹಾಡಿದ್ರಿ, ಏನ್ ಚಲೋ ಹಾಡಿದ್ರಿ, ವೆರಿ ಗುಡ್. ಮುಂದೆ ಅವ್ರು ಯಾಕೆ ಹಂಗ ಹಾಡಿದ್ರು ಅಂತ ಯಾರು ಪ್ರಶ್ನೆ ಹಾಕಾತಿಲ್ಲಲ್ಲ. ಕೊಡಗ ಅಂದ್ರೆ ಏನು, ಕೋಳಿ ಅಂದ್ರೆ ಏನು, ಕೊಡಗನ ಕೋಳಿ ಹೆಂಗ್ ನುಂಗ್ತೈತಿ, ಹಂಗ ಯಾಕೆ ಹಾಡಿದ್ರು ಅಪ್ಪವರು ಅಂತ ಕೇಳಲಿಲ್ಲಲ್ಲ ಪ್ರಶ್ನೆ. ಅವ್ರು ಹೇಳ್ತಾ ಇರೋದು ಮನಸ್ಸಿನ ಬಗ್ಗೆನೇ. ಅಲ್ಲಿ ಯಾವ ದೇಶ ಜಗತ್ತಿಗೆ ಮನಸ್ಸು ಏನು ಅಂತ ಹೇಳ್ಕೊಡ್ತು, ಎಲ್ಲಾ ಸಂವಾದಗಳಲ್ಲಿ, ಎಲ್ಲಾ ಒಂದು ನೀವು ಹಿಸ್ಟ್ರಿಯಲ್ಲಿ ಹೋದ್ರೆ ಯಾವುದೇ ಸ್ಕ್ರಿಪ್ಚರ್ಸ್ ಇರಲಿ, ಯಾವುದೇ ಇದ್ರಲ್ಲಿರ್ಲಿ ಹೇಳಿಕೊಟ್ಟು ಆ ಒಂದು ಮನಸ್ಸಿನ ಬಗ್ಗೆ ಇವತ್ತು ಇದು ನಿಮ್ಗೆ ಸರ್ಪ್ರೈಸ್ ಆಗುತ್ತೆ. ಯಾಕೆ ನಾವು ಹಿಂಗದೇವ ಅಂದ್ರೆ ಇದಕ್ಕೊಂದೇ ಇದೇ ಒಂದು ಕಾರಣ ಅಂತ ನನ್ಗನ್ಸುತ್ತೆ. ಬಟ್ ಎಲ್ಲರೂ ಹಿರಿಯರು ಅದಕ್ಕೆ ತಮ್ಮದೇ ಆದ ಒಂದು ವಿಚಾರಗಳನ್ನ ಹಂಚಬೇಕು. ನನ್ನ ಅನಿಸಿಕೆ ಸರ್, ಯಾವ ಮನಸ್ಸಿನ ಬಗ್ಗೆ ಜಗತ್ತಿಗೆ ಹೇಳಿಕೊಟ್ವಿ, ಇವತ್ತು ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಕೆ ಜಿಯಿಂದ ಪಿ ಜಿವರೆಗೆ ಒಂದೇ ಒಂದು ಚಾಪ್ಟರು ಮನಸ್ಸಿನ ಮೇಲಿಲ್ಲ.
Mind ಅಂದ್ರೇನು, ಬ್ರೈನ್ ಅಂದ್ರೇನು, ಮನಸ್ಸು ಹೆಂಗ್ ಕೆಲಸ ಮಾಡ್ತೈತಿ, ಅದ್ರ ಬಗ್ಗೆ ಒಂದು ಚಾಪ್ಟರ್ ಒಳಗೆ ಹಾಕ್ಲಿಲ್ಲ. ಅವ್ರು ಯಾರೋ ಒಬ್ರು ಬಂದು ಅದನ್ನ ತೆಗೆದು ಹೋದ್ರು, ಇವ್ರು ವಾಪಸ್ ಹಾಕಕ್ ಯಾಕೆ ಪ್ರಾಬ್ಲಮ್ ಆಗ್ತೈತಿ? ಯಾಕಂದ್ರೆ ಇವರ ಮನಸ್ಥಿತಿನೂ ಹಾಗೇ ಇದೆ. ಎಲ್ಲಿವರೆಗೆ ನಾವು ಹಿಂಗೆ ಇರ್ತೀವಿ ಅಲ್ಲಿವರೆಗೆ ಅವ್ರು ಸುಖವಾಗಿರ್ತಾರೆ. ಇದು ಸತ್ಯ. ಇದು ಬಹಳ ಕಡೆ ಮಕ್ಕಳಿಗೆ ಹೇಳ್ತೇವೆ, ಫೋಕಸ್ ಮಾಡ, ಲಕ್ಷ ಕೊಟ್ಟು ಲಕ್ಷ ಕೊಟ್ಟು ಹೊಡಿತು ಲಕ್ಷ ಕೊಟ್ಟು ಅಂತೇವೆ ನಾವು. ಹೆಂಗ್ ಲಕ್ಷ ಕೊಡ್ಬೇಕು? ಯಾರು ಹೇಳ್ಕೊಟ್ರು? ಹೌದಪ್ಪ, ನಾ ಕೊಡ್ಬೇಕಂತೇನೆ. ಹೆಂಗ್ ಲಕ್ಷ ಕೊಡ್ಬೇಕು? ಟೀಚರ್ ಹೇಳುತ್ತಿಲ್ಲ, ಪಾಲಕರು ಹೇಳುತ್ತಿಲ್ಲ, ಸಮಾಜ ಹೇಳುತ್ತಿಲ್ಲ. ನಂಗೆ ಅರ್ಧ ಜಗ ಆಗತ್ತೈತಿ, ನಾ ಪ್ರೌಢಾವಸ್ಥೆಗೆ ಬಂದೀನಿ, ನಂಗೆ ಇನ್ನೊಬ್ಬರ ಜೊತೆ ಅಟ್ರಾಕ್ಷನ್ ಆಗತೈತಿ, ನನ್ಗೆ ಓದ್ಬೇಕಂತ ಐತಿ, ನಿನ್ನ ಮ್ಯಾಗ ಪ್ರೀತಿ ಐತಿ, ನಾ ತೋರಿಸ್ಬೇಕಂತೀನಿ, ಬಟ್ ಮನಸ್ಸು ಒಂದ್ ಕಡೆ ನಿಂದಿರುವಲ್ಲ. ಹೆಂಗಾರ ನಿಂದ್ರುದ್ ಹೇಳ್ಕೊಡೋ ಮಮ್ಮಿ ಟೀಚರ್ ಅಂದ್ರೆ ಯಾರು ಇಲ್ಲ ಇವತ್ತಿಗೆ ಹೇಳ್ಕೊಡೋರು. ಪೂರ ಜಗತ್ತಿಗೆ ಹೇಳ್ಕೊಟ್ಟವ್ರು ಯಾರು? ಭಾರತ. ಏಕಾಗ್ರತೆ ಮತ್ತು ಸಂಕಲ್ಪ ಶಕ್ತಿಯ ಬಗ್ಗೆ ಹೇಳ್ಕೊಟ್ಟವರು ಭಾರತ. ಇವತ್ತು ಭಾರತದ ಮಕ್ಕಳಿಗೆ ಅದನ್ನ ನಾವು ಹೇಳ್ಕೊಡ್ತಾ ಇಲ್ಲ, ಯಾಕಂದ್ರೆ ಸಿಲೆಬಸ್ನಾಗೇ ಇಲ್ಲ. ಎ ಫಾರ್ ಆಪಲ್ ಬಹಳ ಇಂಪಾರ್ಟೆಂಟ್ ಆಯ್ತು, ಎ ಫಾರ್ ಅಲ್ಲಮ ಪ್ರಭು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ಶಿಕ್ಷಣ ಅಂತ ಏನಿದೆ ಅಲ್ಲ, ಇವತ್ತು ಇವತ್ತದು ಶಿಕ್ಷೆ ಪ್ಲಸ್ ಹಣ ಆಗಿದೆ. ಮಕ್ಕಳಿಗೆ ಶಿಕ್ಷೆ, ಅದನ್ನ ನಡೆಸೋರಿಗೆ ಹಣ, ಅದಕ್ಕೆ ಹಣಗಳು ಬಿದ್ದಿದ್ದಾವೆ. ದಯಮಾಡಿ ಕ್ಷಮಿಸ್ಬೇಕು, ಕ್ಷಮಿಸ್ಲಿಲ್ಲ ಅಂದ್ರೂ ನಡೀತೈತಿ, ಬಟ್ ಸತ್ಯದ ಜೊತೆ ಸಂಘರ್ಷ ಮಾಡ್ರಿ. ಬಹಳ ಲೇಟ್ ಆಯ್ತು, ಸರ್ ಹೇಳ್ದಂಗೆ ಬಹಳ ಲೇಟ್ ಆಯ್ತು. ಇವತ್ತು ಟೀನೇಜ್ ಪ್ರೆಗ್ನೆನ್ಸಿ ಏನಿದೆ ಅಲ್ಲ, ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು, ಎಂಟನೇತ ಒಂಬತ್ತನೇತ ಹತ್ತನೇತ ಹನ್ನೊಂದನೇತ ಹನ್ನೆರಡನೇತ ಈ ಹುಡುಗರು ಹುಡುಗಿಯರು ಇವತ್ತು ಗರ್ಭಾವಸ್ಥೆ ಮಾಡ್ತಾ ಇದೆ, ಆಗ್ತಾ ಇದೆ ಟೀನೇಜ್ ಪ್ರೆಗ್ನೆನ್ಸಿ. ಒಂದೊಂದು ಡಿಸ್ಟಿಕ್ನಲ್ಲಿ ಸಾವಿರ ಗಟ್ಟಲೆ ಹುಡುಗರು ಆಗ್ತಾವು. ಪಾಲಕರಿಗೆ ಹೇಳಕ್ಕಾಗೋದು ಏನದು ಹೇಳು ವಿಷಯನ. ನಮ್ಮ ಮಗಳದ್ದು ಹಿಂಗಾತ್ರಿ, ಬಟ್ ನಿಮ್ದು ಆಗಿಲ್ಲ ಅಂದ್ರೆ ಕೇಳಕ್ ಬರ್ತೈತಿ. ಹೌದು, ಅಡೋಲಸ್ ಹೇಳ್ತೀರಿ, ಮೆನ್ಸ್ಟ್ರುಯೇಷನ್ ಸೈಕಲ್ ಅಂದ್ರೆ ಏನು, ಅಡೋಲಸೆನ್ಸ್ ಅಂದ್ರೆ ಏನು, ಮನಸ್ಸು ಹೆಂಗ್ ಚಂಚಲ ಆಗ್ತೈತಿ, ಏನೇನು ಬಯಸ್ತೈತಿ, ಆ ದೇಹದ ಬಯಕೆಗಳೇನು, ಮನಸ್ಸು ಅದಕ್ಕೆ ಹೆಂಗ್ ಕೋಆಪರೇಟ್ ಮಾಡ್ತೈತಿ, ನೀ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ ಯಾವ ಪಾಲಕರು ಮಕ್ಕಳನ್ನ ಕರ್ಕೊಂಡು ಕುಂದರ್ಸ್ಕೊಂಡು ಹೇಳಿದ್ದೀರಾ? ಯಾವ ಶಿಕ್ಷಕರು ನೀವು ಹೇಳಿದ್ದೀರಾ? ಯಾವ ಸಮಾಜ ಇದನ್ನ ಹೇಳಿದೆ ಹೇಳಿ? ಅವಕ್ಕೆ ಹೇಳಿಲ್ಲ ಅಂದ್ರೆ ಪಾಪ ದೇಹ ಒಂದ್ ಕಡೆ ಜಗ್ತು, ಮನಸ್ಸು ಅಟ್ರಾಕ್ಷನ್ ಆಯ್ತು, ಹೋಗಿ ಏನೋ ಮಾಡಿದ್ದು, ವಾಪಸ್ ಬಂದು ಹೇಳಿದ್ರೆ ನಮ್ ಪುಣ್ಯ, ಏನಾರ ಮಾಡಿ ಮುಗಿಸ್ಬೋದು. ಹೇಳಲಾರ್ದೆ ಅವು ಸುಸೈಡ್ ಮಾಡ್ಕೊಂಡು ಹೋಗ್ತಾ ಇರೋ ಎಷ್ಟೋ ಹುಡುಗರಿದ್ದಾವೆ, ಅವೆಲ್ಲ ಎಂದೂ ಪೇಪರ್ನಲ್ಲಿ ಬರೋದೇ ಇಲ್ಲ. ಯಾಕಂದ್ರೆ ಯಾವ ಪಾಲಕರು ಅದನ್ನ ಹೇಳಿ, ಮನೆತನದ ಮರ್ಯಾದೆ ಇಂಪಾರ್ಟೆಂಟ್ ಆಗುತ್ತೆ. ಮಕ್ಕಳು ಹೋದ್ರೋಗ್ಲಿ, ಮನೆತನದ ಮರ್ಯಾದೆ ಹೋಗ್ಬಾರ್ದು. ಏನ್ ಮರ್ಯಾದೆ ರೀ? ಮರ್ಯಾದೆ ಇದ್ರೆ ಮರ್ಯಾದೆ ಹೋಗೋದಲ್ಲ.
ಎಚ್ಚರ ಆಗ್ಬೇಕು ಸರ್. ಅದಕ್ಕೆ ಮೋಸ್ಟ್ಲಿ ಸ್ವಾಮಿ ವಿವೇಕಾನಂದರು ಹೇಳಿದ್ರು, ಅರೈಸ್ ಅವೇಕ್ ಅಂತ ಹೇಳಿ. ಅದಕ್ಕೆ ಹೇಳಿ ಎದ್ದೇಳಿ ಎಚ್ಚರವಾಗಿ ಎದಕ್ಕೆ ಹೇಳಿದ್ರು? ಇದೇ ಎಚ್ಚರ ಆಗುತ್ತೆ. ಎಚ್ಚರ ಆಗ್ತಾ ಇಲ್ಲ ನಾವು. ಇವತ್ತಿನ ಶಿಕ್ಷಣ ಏನಾಗಿದೆ? ಪುಸ್ತಕ, ಪಾಠ, ಪರೀಕ್ಷೆ, ಫಲಿತಾಂಶ, ಪ್ರಮಾಣ ಪತ್ರ, ಇಷ್ಟೇ. ಪುಸ್ತಕ, ಪಾಠ, ಪರೀಕ್ಷೆ, ಫಲಿತಾಂಶ, ಪ್ರಮಾಣ ಪತ್ರ. ಇದನ್ನ ಬಿಟ್ಟು ಬೇರೆ ಏನ್ರ ಕೇಳಿದ್ರೆ ದೇವ್ರ ಮ್ಯಾಗ ನಾವು ದೇವ್ರ ಅದಾರನೂ ಇಲ್ಲ. ಯಾಕಂದ್ರೆ ಅವನ ಮ್ಯಾಗ ಇಷ್ಟ ಅನಿ ಹಾಕ್ಬಿಟ್ಟಾರೆ, ಅವರು ಓಡೋಗ್ಬಿಟ್ರಲ್ಲ. ಇವು ಅಷ್ಟು ಬೇಕಾಗಿಲ್ಲ ಸರ್. ಈ ಫೈವ್ ಪೀಸ್ ಏನದಲ್ಲಿ ಬೇಕಾಗಿಲ್ಲ. ನಾವು ನೋಡ್ಬೇಕಾಗಿದ್ದೇನು, ಅವನಲ್ಲಿ ಏನು ಪೊಟೆನ್ಷಿಯಲ್ ಇದೆ, ಅವನಲ್ಲಿ ಏನು ಶಕ್ತಿ ಇದೆ, ಆ ಶಕ್ತಿಯ ಪ್ರಕಟ ಮಾಡಲಿಕ್ಕೆ ನಾ ಎಂಥ ವಾತಾವರಣ ಸೃಷ್ಟಿ ಮಾಡಬೇಕು. ಆ ವಾತಾವರಣ ಸೃಷ್ಟಿ ಮಾಡಲಿಕ್ಕೆ ನಾವೆಲ್ಲರೂ ಶಿಕ್ಷಕರು, ಪಾಲಕರು ಮತ್ತು ಸಮಾಜ ಸೇರ್ಕೊಂಡು ಅದನ್ನು ಸೃಷ್ಟಿ ಮಾಡಿದಾಗ ಆ ಪ್ರತಿಯೊಂದು ಮಗುವಿನಲ್ಲಿ ಒಂದು ಶಕ್ತಿ ಇದೆ, ಆ ಶಕ್ತಿಯನ್ನು ಪ್ರಕಟ ಮಾಡಬೇಕು. ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳಿದ್ದೇನು, ಮನುಷ್ಯರ ಪರಿಪೂರ್ಣ ಮನುಷ್ಯನ ಪರಿಪೂರ್ಣತೆಯನ್ನು ಹಿಗ್ಗಿಸುವುದೇ ಶಿಕ್ಷಣ ಅಂದ್ರು. ಮನುಷ್ಯನ ಪರಿಪೂರ್ಣತೆ ಅಂದ್ರೆ ಪರಿಪೂರ್ಣ ಇದ್ದಾನೆ ಅವನು ಆಲ್ರೆಡಿ, ಅದನ್ನ ಹಿಗ್ಸೋದೇ ಶಿಕ್ಷಣ. ಇವತ್ತು ಶಿಕ್ಷಣ ಅದನ್ನು ಕುಗ್ಗಿಸಿ, ಅದನ್ನು ಮುಚ್ಚಾಕಿ, ಓಕೆ, ಹೊಟ್ಟೆ ತುಂಬಿಸ್ಕೊಂಡು ಜೀವಂತ ಇರು ಅಂತ ಹೇಳಿ ಕಲಿಸ್ತಾ ಇದ್ದಾರೆ. ಕ್ಷಮಿಸ್ಬೇಕು, ಇಲ್ಲ ಅಂದ್ರೂ ನಡೆಯುತ್ತೆ. ನಮಗೆ ಪ್ರಾಣಿಗೆ ಇದೇ ಡಿಫ್ರೆನ್ಸ್ ಇಲ್ಲ ಸರ್. ಮನುಷ್ಯನಿಗೆ ಮತ್ತು ಪ್ರಾಣಿಗೆ ಏನ್ ಡಿಫ್ರೆನ್ಸು? ಮನುಷ್ಯ ಅಂತ ನಮ್ಗೆ ಯಾಕಂತ ಅಂದ್ರೆ ಮನಸ್ಸು, ಈ ಎರಡು ಕಿವಿಗಳ ನಡಕೆ ಇರುವುದು ಇದೇನ್ ಮನಸ್ಸಿದೆಯಲ್ಲ, ಅದಕ್ಕೆ ಮನುಷ್ಯ ಅನ್ನೋದು ನಮ್ಗೆ ಮನಸ್ಸು. ಇದ್ಯಾಕೆ ಬಂತ್ರಿ ಸರ, ಅವಕ್ಯಾಕೆ ಬರ್ಲಿಲ್ಲ? ಒಂದು ಸಾವಿರ ವರ್ಷದ ಹಿಂದೆ ಹೆಂಗೆ ಹುಲಿ ಬೇಟೆ ಆಡ್ತಿತ್ತು, ಇವತ್ತು ಹಂಗೆ ಆಡ್ತಾ ಇದೆ ಗೆಳೆಯರೆ. ಇನ್ನೂ ಒಂದು ಹತ್ತು ವರ್ಷ, ಒಂದು ನೂರು ವರ್ಷ, ಒಂದು ಸಾವಿರ ವರ್ಷ ಆದ್ರೆ ಹುಲಿ ಹಾಗೇ ಬೇಟೆ ಆಡುತ್ತೆ, ಬೆಕ್ಕು ಮ್ಯಾವ್ ಅನ್ನುತ್ತೆ, ಕಾಗೆ ಕಾವ್ ಅನ್ನುತ್ತೆ, ಅವು ಚೇಂಜ್ ಆಗೋದಿಲ್ಲ. ಬಟ್ ಮನುಷ್ಯರು ನೋಡಿ, ಎಲ್ಲಿದ್ದವರು ನಾವು ಸುಮ್ಮನೆ ಹಸಿ ಮಾಂಸ ತಿಂದು ಜಂಗಲ್ನಲ್ಲಿ ಎಲ್ಲೋ ಒಂದ್ ಕಡೆ ಇದ್ದವರು ನಾವು ಮಾತಾಡ್ಲಿಕ್ಕೂ ಬರ್ತಿದ್ದಿಲ್ಲ. ಇವತ್ತು ಬಾಹ್ಯಾಕಾಶದಲ್ಲಿ ಹೋಗಿ ಸುನೀತಾ ವಿಲಿಯಮ್ಸ್ ಕೆಳಗಡೆ ಕರ್ಕೊಂಡ್ ಬರುವಂತ ಶಕ್ತಿ ಬಂದಿದೆ ನಮ್ಗೆ. ಯಾಕೆ? ಅದಕ್ಕೆ ಮುಖ್ಯ ಕಾರಣ ಏನು? ಈ ಮನಸ್ಸು. ಎರಡು ಕಿವಿಗಳ ಮಧ್ಯೆ ಇರೋ ಮನಸ್ಸು. ಆ ಮನಸ್ಸಿನ ಬಗ್ಗೆ ಯಾವುದು ಕ್ಲಾಸೇ ಇಲ್ಲ. ಎಷ್ಟು ಜನಕ್ಕೆ, ನಮಗೆ ದೊಡ್ಡವ್ರಿಗೆ ಎಷ್ಟು ಜನಕ್ಕೆ ಗೊತ್ತಿದೆ ಹೇಳಿ. ಇದೊಂದು ಕ್ರಾಂತಿ ಆಗ್ಬೇಕು. ಭಾರತ ಏನಾದ್ರೂ ಭಾರತ ಆಗ್ಬೇಕು ಅಂತಂದ್ರೆ ಉಳಿದೆಲ್ಲ ಸುಳ್ಳು, ಉಳಿದಿದ್ದು ನೀವೇ ನಿಮ್ ಲಿಸ್ಟ್ ಮಾಡ್ಕೋರಿ ಸುಳ್ಳು. ಫಸ್ಟ್ ಶಿಕ್ಷಣದಲ್ಲಿ ಒಂದು ಮನಸ್ಸು ಅದೇನ್ ಕೆಲಸ ಮಾಡ್ತೈತೆ ಅಂತ ಹಾಕ್ಲೇಬೇಕು. ಎಷ್ಟೋ ಮನುಷ್ಯರು ಈ ಜಗತ್ತಿನಲ್ಲಿ ಹುಟ್ಟಿ ಹುಟ್ಟಲಾರದೆ ಸತ್ತೋದರು. ಎಷ್ಟೋ ಮನುಷ್ಯರು ಪ್ರಾಣಿ ಪಕ್ಷಿಗೆ ಸತ್ತೋದರು. ಎಷ್ಟೋ ಮನುಷ್ಯರು ಇವತ್ತು ಪ್ರಾಣಿ ಪ್ರಜ್ಞೆಯಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಮನುಷ್ಯತ್ವದಿಂದ ದೈವತ್ವಕ್ಕೆ ಸಾಗ್ಬೇಕಿತ್ತು, ಮನುಷ್ಯತ್ವದಿಂದ ಮೃಗತ್ವ ಬೀಳ್ತಾ ಇದ್ದಾರೆ. ಸ್ವಂತ ತನ್ನ ಅಣ್ಣ ತಮ್ಮನ್ನ ಕೊಲೆ ಮಾಡಿ, ಅಪ್ಪ ಅವನ್ನ ಗುಂಡು ಹಾಕಿ, ಓಕೆ, ಹೆಂಡತಿ ಮಕ್ಕಳನ್ನ ಹುಗಿದು, ಅವನಲ್ಲಿ ಏನದು ಮನುಷ್ಯತ್ವ ಇರುತ್ತಾ? ಮೃಗತ್ವ ಜಾಗೃತ ಆಗಿದೆ. ಮೃಗತ್ವ ಜಾಗೃತ ಆಗ ಸಮಾಜದಲ್ಲಿ ನೋಡಿ ಎಲ್ಲ ಕಡೆ ಮೃಗತ್ವ, ಮೃಗತ್ವ, ಮೃಗತ್ವ ಜಾಗೃತ.
ಎಲ್ಲಿವರೆಗೆ ಮನುಷ್ಯತ್ವ ಜಾಗೃತ ಆಗೋದಿಲ್ಲ, ಅದನ್ನ ದೈವತ್ವದ ಕಡೆ ಒಯ್ಯೋದಿಲ್ಲ, ಅವಾಗ ಅಲ್ಲಿವರೆಗೆ ಸಮಾಜ ಇದು ಆಗೋದಿಲ್ಲ ಸರ್. ಇದು ಸುಮ್ಮನೆ ನಾವು ಸ್ಪೀಚ್ ಮಾಡಬೇಕು, ನಿಮ್ಗೆ ಹುರುಪ್ ಬರಬೇಕು, ಮತ್ತೆ ಮನೆಗೆ ಹೋಗಿ ಏ ಚಾತುಂಬ ಅಂತ ಅನ್ಬೇಕು, ಮೃಗತ್ವ. ಚಿನ್ನ ಚಾತುಂಬ ಅಂತಂದ್ರೆ ಮನುಷ್ಯತ್ವ. ನಾನೇ ತಗೋತೇನೆ ಬಿಡಂದ್ರೆ ದೈವತ್ವ. ನಿನಗೂ ಮಾಡಿಕೊಡ್ತೇನೆ ಅಂದ್ರೆ ನೀ ಅತ್ತಾಗ ಧಾಟಿ ಅಂತ. ಹೋರಿ ಇವತ್ತು ಹೆಣ್ಮಕ್ಳು ವಾಪಸ್ ಮನೆಗೆ ಹೋದ್ಕೂಡಲೇ ಹಚ್ಚ ರೊಟ್ಟಿ ಅಂತಂದ್ರೆ ದೇವರಾಗ್ರಿ ಅಂತ ಕೇಳಿಸ್ಕೊಳಕ್ ಭಾಳ ಚಲೋ ಇರ್ತಾವ ಸರ್. ಇವೆಲ್ಲ ಸ್ಪೀಚ್ಗಳು ಕೇಳಿಸ್ಕೊಳಕ್ ಚಲೋ ಇರ್ತಾವ. ಇಲ್ಲಿ ಹುರುಪ್ ಬಂದಿರ್ತೈತಿ, ಹೊರಗೆ ಹೋದ್ಕೂಡಲೇ ಮಾತಾಡ್ತೀರಿ, ಏನ್ ಮಾತಾಡಿದ್ರಿ ಅವ, ಏನ್ ಮಾತಾಡಿದ್ರಿ, ಏನ್ ಮಾತಾಡಿದ್ರಿ ಅದು ಗೊತ್ತಿಲ್ರಿ, ಒಟ್ಟು ಮಾತಾಡಿದ್ರಿ. ಇದೇನ್ ಇದು ಮುಗಿದ್ಮೇಲೆ ದಾಸೋಹ ಇರ್ತೈತಿ, ಅನ್ನ ಸಾರು ಉಂಡ ಮ್ಯಾಗ ಎಲ್ಲ ಹೋಗ್ತದೆ. ಇಲ್ಲಾಂದ್ರೆ ಒಬ್ಬರು ಸ್ಪೀಚು, ಒಂದು ಯೂಟ್ಯೂಬ್ ವಿಡಿಯೋ, ಓಕೆ, ನಮ್ಮ ಜೀವನಾನ ಬದಲಾವಣೆ ಮಾಡಬೇಕು. ಇವತ್ತು ಆಗ್ತಾ ಇಲ್ಲ, ಯಾಕಂದ್ರೆ ನಾವು we are not taking responsibility of it. ಹುಟ್ಟಿ ಹುಟ್ಟೋದೇನಿದೆ ಅಲ್ಲ ಗೆಳೆಯರೆ, ಅದು ಜೀವನ. ಮನುಷ್ಯನಿಗೆ ಎರಡು ಹುಟ್ಟು, ಒಂದು ತಾಯಿಯ ಗರ್ಭದಿಂದ ಹುಟ್ಟೋದು, ಇನ್ನೊಂದು ಜಗತ್ತಿಗೆ ಬಂದ್ಮೇಲೆ ಇನ್ನೊಂದ್ಸಲ ಹುಟ್ಟೋದು. ಸಾಹೇಬ್ರು ತಾಯಿ ಗರ್ಭದಿಂದನೇ ಹುಟ್ಟಿದವರು, ಬಟ್ ಈ ಜಗತ್ತಿಗೆ ಬಂದು ಇನ್ನೊಂದ್ಸಲ ಹುಟ್ಟಿದ್ರು. ಅದಕ್ಕೆ ಇವತ್ತು ಜಗತ್ತು ಇನ್ಸ್ಪೈರ್ ಆಗ್ತಾ ಇದೆ. ಯೂಟ್ಯೂಬ್ನಲ್ಲಿ ನೋಡಿದಾಗ ಅಯ್ಯೋ ನಾ ಎಷ್ಟು ಕೀಳು ಮಟ್ಟದಲ್ಲಿದ್ದೇನೆ ಅನ್ಸುತ್ತೆ ಸರ್. ನಿಮ್ಗೆ ನೋಡಿದಾಗ ನಂಗೆ ಹಂಗೆ ಅನ್ಸುತ್ತೆ ಸರ್. ಇನ್ನೂ ನಾನು ಇಷ್ಟು ನಾ ದೊಡ್ಡ ದೊಡ್ಡ ಮಾತಾಡ್ತಿರ್ಬೋದು, ಬಟ್ ಒಳಗಡೆ ಸರ್ ನೋಡಿದಾಗ ಇನ್ನೂ ನಾ ಎಷ್ಟು ಕೀಳು, ಒಳಗಡೆ ಇಂಥ ಕಲ್ಮಶ ಇದೆ ಅಲ್ಲಪ್ಪ, ಇನ್ನೂ ಸ್ವಚ್ಛ ಆಗ್ಬೇಕಲ್ಲ ನಾ ಅಂತ ಅನ್ಸುತ್ತೆ. ಆಗ್ತಾ ಇದೆ, ಸುಮ್ಮನೆ ಹೇಳ್ಬಿಡೋವಲ್ಲ ನಾವು. ಸೊ ಹುಟ್ಟಿ ಹುಟ್ಟೋದೇನಿದೆ ಅಲ್ಲ ಅದಪ್ಪ. ಸುನೀತಾ ಕೃಷ್ಣ ನಾಳೆ ಏನ್ ಬರ್ತಾ ಇದ್ದಾರೆ ಇಲ್ಲಿ, ಓಕೆ, ನನಗೊಂದು ದೊಡ್ಡ ಇನ್ಸ್ಪಿರೇಷನ್ ಅವರು. ಹದಿನಾರು ವರ್ಷದ ಬಾಲೆ ಬಲಾತ್ಕಾರಕ್ಕೆ ಒಳಗಾಗಿ ಎಷ್ಟು ಜನ ಸೇರ್ಕೊಂಡು, ಅದೆಲ್ಲ ಹೇಳಿಕ್ ಬೇಡ, ಅಷ್ಟು ಜನ ಸೇರಿ ಬಲಾತ್ಕಾರ ಮಾಡಿದಾಗ ನಡಿಲಿಕ್ಕೆ ಬರ್ತಾ ಇಲ್ಲ ಅವಳಿಗೆ, ನಡಿಲಿಕ್ಕೆ ಬರ್ತಾ ಇಲ್ಲ. ಅಂಥದ್ದು ಏನಾದ್ರೂ ಆಗಿದ್ರೆ ನಾವೆಲ್ಲರೂ ಸತ್ತೋಗ್ಬಿಡ್ತಿದ್ವಿ. ಅವಳು ಏನಾದ್ರೂ ಮಾಡ್ತೀನಿ ಅಂತ ಹೇಳಿ ಒಂದು ಜಾಬ್ ತಗೊಳಕ್ ಹೋದ್ರೆ ಯಾರು ಜಾಬ್ ಕೊಡ್ಲಿಲ್ಲ, ಯಾಕಂದ್ರೆ ಇನ್ನಿದೆಲ್ಲ ಟಿವಿಯಲ್ಲಿ ಬಂದಿದೆ. ಅವಳು ಸ್ವಂತ ಶಿಕ್ಷಣ ಮಾಡ್ತಾನೆ, ಶಿಕ್ಷಣಕ್ಕೆ ಅವಕಾಶ ಕೊಡ್ಲಿಲ್ಲ. ಆದ್ರೂ ಈ ಮಹಿಳೆ ಇವಳೇನಂತಾಳೆ, ಅವ್ರ ಅಪ್ಪ ಕೇಳ್ತಾರೆ ಏನಂತ ಹೇಳಿ, ಅವ್ರ ಅವ್ರ ಬಯೋಗ್ರಫಿ ನೋಡಿದಾಗ ಅವ್ರ ಅಪ್ಪ ಕೇಳ್ತಾರೆ, ಏನೇ ಮಗಳೇ ಮತ್ತೆ ಏನು ಅಪ್ಪನಿಗೆ ಟೆನ್ಷನ್ನು, ಮಗಳದ್ ಹಿಂಗಾಗ್ಬಿಡ್ತಲ್ಲ ಅಂತ ಹೇಳಿ ಫುಲ್ ಅವ್ರದ್ದು ಬಲಾತ್ಕಾರ ಆಗಿ ಹೋದಾಗ ಏನ್ ಮಾಡ್ತಾನೆ ಅಪ್ಪ? ಸಮಾಜದಲ್ಲಿ ಯಾರು ಮಾತಾಡ್ಸಿಲ್ಲ, ಎಲ್ಲ ಬೀಗರು ಬಿಜ್ಜರು ಬಂದು ಹಿಂಗಾತಲ್ರಿ ಅಂತೇಳಿ ಯಾರು ಹೋಗಕ್ಕೆ ಮಾತಾಡ್ಸ್ಬೇಕು, ಏನ್ ಮಾತಾಡ್ಬೇಕು, ಏನಾಯ್ತು ಅಂತ ಕೇಳ್ಬೇಕಾ? ಇಲ್ಲ, ಕೇಳಕ್ಕೂ ಆಗುದಿಲ್ಲ. ಅಂತ ಮಹಿಳೆ ಅವಳು ಏನ್ ಡಿಸಿಷನ್ ಮಾಡ್ತಾಳೆ ಅಂತಂದ್ರೆ, ಅದು ಡಿಸಿಷನ್, ಅದು ಡಿಸಿಷನ್, ಮಕ್ಕಳಿಗೆ ಕಲಿಸ್ರಿ ಅದನ್ನ. ಏನ್ ಡಿಸಿಷನ್ ಮಾಡ್ತಾಳೆ ಅಂದ್ರೆ, ಏನಪ್ಪ ಏನ್ ಮಾಡ್ತೀಯ ಅಂದ್ರೆ, ನಾನು ಸ್ವಂತ ಒಂದು ಸಂಸ್ಥೆ ತೆಗಿತೇನೆ ಅಂತಾಳೆ. ಏನಪ್ಪ ಅದು ಸಂಸ್ಥೆ? ಪ್ರಜ್ವಲ ಅಂತಾಳೆ. ಏನ್ ಮಾಡ್ತೀಯ ಅದ್ರಲ್ಲಿ ಅಂತ ಕೇಳಿದ್ರೆ, ನನ್ನಂಥವ್ರು ಯಾರಿದ್ದಾರೆ ಅವ್ರಿಗೆ ನಾನು ಆಸರೆ ಆಗ್ತೀನಿ, ಅವ್ರನ್ನ ಮುಖ್ಯವಾಹಿನಿಗೆ ತರ್ತೀನಿ ಅಂತ.
ನನ್ನಂತವ್ರು ಅಂದ್ರೆ ನನ್ನಂತ ಹುಡುಗಿಯರು ಏನು ಕಷ್ಟದಲ್ಲಿದ್ದಾರೆ, ಬಲಾತ್ಕಾರಕ್ಕೊಳಗಾಗಿದ್ದಾರೆ, ವೈಶ್ಯಾವೃತ್ತಿಯಲ್ಲಿ ನನ್ನ ಹಾಕಿದ್ದಾರೆ, ಅಂಥವ್ರನ್ನೆಲ್ಲ ನಾನು ಮತ್ತೆ ಮೇನ್ ಮೇನ್ ಸ್ಟ್ರೀಮ್ ತೊಗೊಂಬರ್ತೀನಿ ಅಂತೇಳಿ ಪ್ರಜ್ವಲ ಅಂತ ಸಂಸ್ಥೆ ತೆಗೆದು ಮೂವತ್ತೆರಡು ಸಾವಿರ ಮಕ್ಕಳ ಜೀವನದಲ್ಲಿ ಬದಲಾವಣೆ ತಂದಿದ್ದಾರೆ. ಇಷ್ಟೇ ಇರೋದು. ನಾಳೆ ನೋಡ್ತೀರಾ ನೀವು, ನಾನು ಮಿಸ್ ಮಾಡ್ಕೊಳ್ತಾ ಇದ್ದೆ, ನೀವೆಲ್ಲ ಲಕ್ಕಿ, ನಾಳೆ ನೋಡ್ತಾ ಇದ್ರಿ. ಏನ್ ಚಂದ ಚಾಯ್ಸ್ ಮಾಡಿದ್ದೀರಾ ಸ್ವಾಮೀಜಿ ಅವ್ರಿಗೆ ನಾನು ರಿಯಲಿ ಧನ್ಯವಾದಗಳನ್ನ ಹೇಳಬೇಕು. ಯಾಕಂದ್ರೆ ಅಂತ ಮಹಿಳೆ ನೋಡೋದೇ ಪುಣ್ಯ. ಇಷ್ಟೇ ಇದ್ದಾರೆ ಗಿಡದಾಗಿ. ಓಕೆ, ವೇಶ್ಯ ಗೃಹಗಳಲ್ಲಿ ಹೋಗಿ ಮಕ್ಕಳನ್ನ ಮೂರು ವರ್ಷ, ಎರಡು ವರ್ಷ, ಆರು ತಿಂಗಳ ಹುಡುಗಿಯರನ್ನ ಅಲ್ಲಿ ಮಾರಿರ್ತಾರೆ. ಅವ್ರನ್ನೆಲ್ಲ ಎತ್ತುಕೊಂಡು ಬಂದು ಸಾಕೋದಂದ್ರೆ ಹೇಗೆ ಸರಳನ? ಏ, ಆ ಸುನೀತಾ ಹುಟ್ಟಿ ಹುಟ್ಟಿದ್ಲು. ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಅನ್ನೋರು ತಾಯಿ ಗರ್ಭದಲ್ಲೇ ಹುಟ್ಟಿದ್ದು, ಬಟ್ ಈ ಜಗತ್ತಿಗೆ ಬಂದು ಮತ್ತೆ ಹುಟ್ಟಿದ್ರು ಮಹಾತ್ಮ ಗಾಂಧಿಯಾಗಿ. ನೆಲ್ಸನ್ ಮಂಡೇಲ ಒಂದೆಲ್ಲೋ ಟ್ರೈಬಲ್ ಏರಿಯಾದಲ್ಲಿ ಹುಟ್ಟಿದವರು, ಮತ್ತೆ ಈ ಜಗತ್ತಿಗೆ ಬಂದು okay peace prize, Nobel Peace Prize, President of Africa, ಆ ಫ್ರೀಡಮ್ ತರಲಿಕ್ಕೆ ಮತ್ತೊಂದ್ಸಲ ಹುಟ್ಟಿದ್ರು. ದುರ್ಗಿ ಅನ್ನೋಳು ಎಲ್ಲೋ ಒಂದಲ್ಲಿ ಟ್ರೈಬಲ್ ಏರಿಯಾದಲ್ಲಿ ಹುಟ್ಟಿ ಇವತ್ತು ಮತ್ತೆ ಹುಟ್ಟಿದ್ಲು ದ್ರೌಪದಿ ಮುರ್ಮು ಆದ್ಲು. ಹುಟ್ಟಿ ಹುಟ್ಟಿದವರು ಇವರು. ನರೇಂದ್ರ ತಾಯಿ ಗರ್ಭದಿಂದನೇ ಹುಟ್ಟಿರೋದು, ಈ ಜಗತ್ತಿಗೆ ಬಂದು ಸ್ವಾಮಿ ವಿವೇಕಾನಂದಾಗಿ ಮತ್ತೆ ಹುಟ್ಟಿದ. ಸಿದ್ಧಾರ್ಥ ತಾಯಿ ಗರ್ಭದಿಂದ ಹುಟ್ಟಿದ, ಈ ಜಗತ್ತಿಗೆ ಬಂದು ಮತ್ತು ಗೌತಮ ಬುದ್ಧನಾಗಿ ಮತ್ತೆ ಹುಟ್ಟಿದ. ಹುಟ್ಟಿ ಹುಟ್ಟೋದೇನಿದೆ ಅಲ್ಲ, ಅದಪ್ಪ ಜೀವನ. ಎರಡನೇ ಹುಟ್ಟಿಗೆ ಅವಕಾಶ ಮಾಡಿಕೊಡೋರು ಪಾಲಕರು, ಶಿಕ್ಷಕರು ಮತ್ತು ಸಮಾಜ. ಈ ಮೂರೂ ಜನ ಅದು ತಪ್ಪಿದ್ದಕ್ಕೆ ಮಕ್ಕಳು ಹುಟ್ಟಿ ಹುಟ್ಟುತ್ತಾ ಇಲ್ಲ. ಹೆಂಗಾದ್ರೂ ಮಾಡಿ ಜೀವಂತ ಇದ್ದು ಸತ್ತೋಗೋಣ ಅಂತ ಕಲ್ಪನೆಯಲ್ಲಿದ್ದಾರೆ. ಜೀವಂತ ಇದ್ದು ಸತ್ತೋಗೋದು ಪ್ರಾಣಿ ಪ್ರಜ್ಞೆ. ಜೀವಂತ ಇದ್ದು ಸತ್ತೋಗೋದು ಪ್ರಾಣಿ ಪ್ರಜ್ಞೆ. ಹೊರ ಜಗತ್ತನ್ನು ಎಕ್ಸ್ಪ್ಲೋರ್ ಮಾಡಿ ನೋಡಿ, ಹೊರಗಡೆ ಜಗತ್ತು, ಒಳ ಜಗತ್ತಿನ ಎಕ್ಸ್ಪ್ಲೋರ್ ಮಾಡಿ ಎವಾಲ್ವ್ ಆಗೋದೇನಿದೆಯಲ್ಲ ಅದೊಬ್ಬ ಮನುಷ್ಯ. ಮನುಷ್ಯತ್ವದಿಂದ ದೈವತ್ವಕ್ಕೆ ಸಾಗೋದೇನಿದೆಯಲ್ಲ ಅದೊಬ್ಬ ಜೀವನ. ಇದನ್ನ ಹೇಳ್ಕೊಡೋರು ಯಾರು ಸರ್? ಈ ಮನಸ್ಸು ಅಂತ ಯಾವಾಗ ನಾವು ಡಿಫೈನ್ ಮಾಡ್ತೇವೆ, ಅದ್ರ ಬಗ್ಗೆ ತಿಳುವಳಿಕೆ ಹೇಳ್ತೇವೆ, ಆವಾಗ ನೋಡಿ ನಮ್ಮ ಸಂಸ್ಕಾರ ಸಂಸ್ಕೃತಿ ಎಲ್ಲ ಚೇಂಜ್ ಆಗ್ತದೆ. ಈ ಮನಸ್ಸು ಅಂದ್ರೆ ಏನಪ್ಪಾ? ಇವತ್ತು ನೀವೆಲ್ಲ ಕೇಳ್ಕೊಳ್ಬೇಕಾಗಿದ್ದೇನಂದ್ರೆ, ಆ ಮನಸ್ಸಿನ ಯಾವ ವಿಷಯ ನಿಮ್ಮನ್ನು ಗಟ್ಟಿ ಹಿಡ್ಕೊಂಡು ಕುಂತೈತಿ ಅಂತ ಸ್ವಲ್ಪ ನೀವು ಕೇಳ್ಕೊಂಬಿಡಿ. ಹೆಂಗೆ ಪ್ರಕಟ ಆಗುತ್ತೆ ಮನುಷ್ಯ ಮನಸ್ಸು? ಓಕೆ, ಅಲ್ಲಿ ಕೃಷ್ಣ ಕುಂತಿದ್ದಾನೆ, ಮುಂದೆ ಐದು ಕುದುರೆಗಳಿದ್ದಾವೆ, ಹಿಂದೆ ಅರ್ಜುನ ಕುಂತಿದ್ದಾನೆ. ಅರ್ಜುನ ಮನಸ್ಸು ಮುಂದೆ ಅವು ಎಲ್ಲ ಪಂಚೇಂದ್ರಿಯಗಳು ಓಡಾಡ್ತಾ ಇದ್ದಾವೆ, ನಡಕ್ಕೆ ಕೃಷ್ಣ ಅನ್ನೋನು ಕಾನ್ಶಿಯಸ್, ನಾನು ಅರಿವು, ಅರಿವು ಅದು ಅವನು ಹಿಡ್ದಿದ್ದಕ್ಕೆಲ್ಲ ಸರಿ ನಡೀತು. ಕುರುಕ್ಷೇತ್ರ ಯುದ್ಧದಲ್ಲಿ ಗೆದ್ದ ಅವನು. ಆ ಪಂಚೇಂದ್ರಿಯಗಳು ಯಾರಪ್ಪ? ಪಂಚ ತೊಂದರೆಗಳು ಯಾರು ಅಂದ್ರೆ ಅಜ್ಞಾನ, ಅಹಂಕಾರ, ಅಂಜಿಕೆ, ಅನುಮಾನ, ಆಲಸ್ಯ, ಈ ಐದರಲ್ಲಿ ನಿಮ್ದು ಯಾವ್ದು ಅಂತ ಹುಡುಕಿ. ಮಕ್ಕಳು ಮಕ್ಕಳಲ್ಲಿ ಯಾವ್ದು ಅವನಿಗೆ ಅಂಜಿಕೆಯಿಂದ ಬಳಲ್ತಾ ಇದ್ದಾನ, ಅನುಮಾನದಿಂದ ಬಳಲ್ತಾ ಇದ್ದಾನ, ಏನೋ ಅಜ್ಞಾನದಿಂದ ಬಳಲ್ತಾ, ಏನಾಗ್ತಾ ಇದೆ ಮಗುವಿನಲ್ಲಿ, ಏನ್ ಕೊಡ್ಬೇಕು ಅಂತ ಚಿಂತನೆ ಮಾಡೋರು ಯಾರು? ನಾವು ಮಾಡ್ಬೇಕು. ಮಾಡ್ಲಿಲ್ಲ ಅಂದ್ರೆ ಹಿಂಗೆ ಹೋಗುದು. ಸೊ ಇದಕ್ಕೆಲ್ಲ ಏನ್ ಮಾಡ್ಬೇಕು ಮಹೇಶ್? ಆಯ್ತು, ಬಹಳ ಸಮಸ್ಯೆ ಐತಿ, ಏನ್ ಮಾಡ್ಬೇಕಂದ್ರೆ ಇದನ್ನ ಮಾಡ್ಬೇಕು. ಏನ್ ಮಾಡ್ಬೇಕಂದ್ರೆ ಇದು ಕೊನೆಯ ಮಾತು. ಓಕೆ, ಏನ್ ಮಾಡ್ಬೇಕು ಅಂದ್ರೆ ಸಂಬಂಧ ಮತ್ತು ಸಂಪರ್ಕ ಈ ಎರಡರ ಅಂತರ ಗೊತ್ತು ಮಾಡ್ಕೊಳ್ಬೇಕು, ಮಕ್ಕಳಿಗೆ ಹೇಳ್ಕೊಡ್ಬೇಕು. ಯಾವುದ್ರ ಜೊತೆ ಸಂಬಂಧ ಬೆಳೆಸ್ಬೇಕು, ಯಾವುದ್ರ ಜೊತೆ ಸಂಪರ್ಕದಲ್ಲಿರ್ಬೇಕು. ಇದನ್ನ ಸಿದ್ದೇಶ್ವರಪ್ಪಗಳು ಹೇಳಿದ್ರು. ಅಲ್ಲಿ ಸಿದ್ದೇಶ್ವರಪ್ಪಗಳ ಆಶ್ರಮದಲ್ಲಿ ನನಗೆ ಬಹಳ ಹತ್ತಿರದಿದ್ದವರು ವಿಶ್ವನಾಥ್ ಅಂತಿದ್ರು. ಅವ್ರಿಗೆ ಸಿದ್ದೇಶ್ವರಪ್ಪಗಳ ಒಂದು ಬಹಳ ದೊಡ್ಡ ಗುಣ ಏನಪ್ಪಾ ಅಂತಂದ್ರೆ, ಅವ್ರು ಇನ್ನೊಬ್ಬರ ಬಗ್ಗೆ ಇಂಟ್ರೊಡಕ್ಷನ್ ಮಾಡೋದು. ಇವ್ರು ಬಹಳ ಹಿಂಗೆ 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 ದೊಡ್ಡ ವಾಗ್ಮಿಗಳು ಹಿಂಗೆ, ಅವ್ರು ಎಕ್ಸ್ಪ್ಲೇನ್ ಮಾಡೋದು ನೋಡೇ ನಮ್ಮ ರೆಸ್ಪಾನ್ಸಿಬಿಲಿಟಿ ಹೆಚ್ಚಿಗೆ ಆಗ್ತಿತ್ತು. ಎಕ್ಸ್ಪ್ಲೇನ್ ಮಾಡಿ ಹೇಳ್ತಿದ್ರು, ಅವ್ರು ಇಂಟ್ರೊಡಕ್ಷನ್ ಬಹಳ ಚಂದ ಕೊಡ್ತಿದ್ರು. ಹಂಗ ಅವ್ನು ಕರೆದು ಏ ಬಾ ಇಲ್ಲಿ ಅಂತ ಹೇಳಿ ಯಾರೋ ಒಬ್ರು ಗಣ್ಯರು ಬಂದಿದ್ರು, ಅವ್ರದ್ದು ಎಕ್ಸ್ಪ್ಲನೇಷನ್ ಇವ್ರು ಹಿಂಗೆ ಇವ್ರು ಹಿಂಗೆ ಇವ್ರು ಹಿಂಗೆ ಇವ್ರು ಹಿಂಗೆ ಅಂತ ಹೇಳಿದ ತಕ್ಷಣ ಅವನು ನಮ್ಮ ಬಹಳ ಆತ್ಮೀಯ ಇವರು, ಆಯ್ತ್ರಿ ಅಪ್ಪಾರ ಸಂಪರ್ಕದಾಗ ಇರ್ತೇನ್ರಿ ಅಂತ ಹೇಳಿ ಮತ್ತೆ ಕೆಲ್ಸಕ್ಕೆ ಹೋಗ್ಬಿಟ್ರು. ಸಾಯಂಕಾಲ ಚಿಂತನ ಮಂಥನ ಕಾರ್ಯಕ್ರಮದಲ್ಲಿ ಮೇಲೆ ಅವರು ರೂಮ್ನಲ್ಲಿ ಚಿಂತನ ಮಂಥನ ಮಾಡುವಾಗ ಓಕೆ ಅವ್ರು ಕರೆದು ಮುಂದೆ ಕುಂದಿಸ್ಕೊಂಡು, ಮುಂಜಾನೆ ನಿಂಗೊಬ್ಬರು ಬೆಟ್ ಮಾಡಿಸಿದೆ, ನೀನು ಸಂಪರ್ಕದಲ್ಲಿರ್ತೀನಂದೆ, ಸಂಪರ್ಕ ಮತ್ತು ಸಂಬಂಧ ಇದರ ಬಗ್ಗೆ ಇವತ್ತು ಚಿಂತನ ಮಂಥನ ಆಗಲಿ ಅಂದ್ರು ಅವರು. ಬ್ಯೂಟಿಫುಲ್. ನೀವು ಚಿಂತನೆ ಮಾಡಿ, ಯಾವ್ದ್ರ ಜೊತೆ ಸಂಪರ್ಕದಲ್ಲಿರಬೇಕು, ಯಾವ್ದ್ರ ಜೊತೆ ಸಂಬಂಧದಲ್ಲಿ. ಇವತ್ತು ನಾವೆಲ್ಲ ಏನು ಕೆಲಸ ಮಾಡೋರಿದ್ದೇವೆ, ಕೆಲಸದ ಜೊತೆ ಸಂಬಂಧ ಬೆಳೆಸಿದ್ದೇವೆ, ಮಕ್ಕಳ ಜೊತೆ ಸಂಪರ್ಕದಲ್ಲಿದ್ದೇವೆ. ಸಾಯಂಕಾಲ ಮಾಡೋರು ಇದ್ದೀರಲ್ಲ, ಸಾಯಂಕಾಲ ಆ ಟೇಬಲ್ಲು ಆ ಚೇರು ಆ ನಾಲ್ಕು ಗೆಳೆಯರ ಜೊತೆ ಇಷ್ಟು ಸಂಬಂಧ ಬೆಳೆದಿದೆ ಅಂದ್ರೆ, ಮಗು ನಾಲ್ಕೂವರೆಯಿಂದ ಏನೋ ಆಗಿದೆ, ಒಂದು ಸ್ಕೂಲಲ್ಲಿ ಏನೋ ಆಗಿದೆ, ಇವತ್ತು ಚಲೋ ಆಗೈತಿ, ಅವ್ನು ಓಡಿದ್ರ ಫಸ್ಟ್ ಬಂದಾನು ಏನೋ ಆಗೈತಿ, ಅದು ನಮ್ಮ ಅಪ್ಪ ಬರ್ತಾನೆ ಹೇಳ್ಬೇಕು, ನಮ್ಮ ಅಪ್ಪ ಬರ್ತಾನೆ ಹೇಳ್ಬೇಕಂತ ಸಾಯಂಕಾಲ ನಾಲ್ಕೂವರೆಯಿಂದ ಕಾಯಕತ್ತೈತಿ ನಿನ್ ಪಟ್ಪಟ್ಟಿ ಸೌಂಡಿಗೆ. ನೀ ಐದಾತು, ಆರಾತು, ಏಳಾತು, ಎಂಟಾತು, ಒಂಬತ್ತಾತು, ನೀ ಬರುವಲ್ಲಿ ಯಾಕೆ ನಿನ್ ಸಂಬಂಧ ಬೆಳೆದಿತ್ತಲ್ಲಿ. ಫೋನ್ ಮಾಡ್ತೈತಿ, ಅಪ್ಪ ಎಲ್ಲದಿ ಲಘು ಬಾ ಅಲ್ಲ ಅಂತೈತಲ್ಲ, ಬಂದಿಲೇ ಇಲ್ಲೇ ಅದೇನಿ ಇಲ್ಲೇ ಅದೇನಿ ಇಲ್ಲೇ ಅದೇನಿ, ಗೊತ್ತೈತಿ ಭಾಳ ದಿವಸದಿಂದ ಅಲ್ಲೇ ಅದೇನಿ. ಸಂಪರ್ಕ ಸಂಬಂಧ ಸರ್. ಓಕೆ, ಅದ್ರ ಬಗ್ಗೆ ಬಹಳ ಡೀಪ್ ಹೋಗೋದು ಬೇಡ, ಚಿಂತನೆ ಮಾಡಿ ಎಲ್ಲಿ, ಹೌದಾ? ಸಂಪರ್ಕ ಸಂಬಂಧ, ನಿನ್ನ ಹ್ಯಾಬಿಟ್ಸ್ ಜೊತೆ ಸಂಪರ್ಕದಲ್ಲಿ ಇದ್ರೂ ತಪ್ಪು ಇಟ್ಕೋ, ಬಟ್ ಸಂಬಂಧ ಬೆಳೆಸ್ಬೇಡ. ಸಂಬಂಧ ಹೆಂಗೆ ಬೆಳೆಯುತ್ತೆ ಅಂತ ಹೇಳಿ ನಾನು ಕ್ಲೋಸ್ ಮಾಡ್ತೇನೆ. ಸಂಬಂಧಕ್ಕೆ ಮತ್ತೆ ಎರಡು ವಿಚಾರಗಳು, ಒಂದು ವಾದ, ಇನ್ನೊಂದು ಸಂವಾದ.
ವಾದದಲ್ಲಿ ಏನಿದೆ ಅಂದ್ರೆ, ವಾದದಲ್ಲಿ ನಾನು ಅಂತಿದೆ. ಏನಿದೆ? ಈಗ ಅದ್ರ ಜೊತೆ ಸಂಪರ್ಕ ಸಂಬಂಧ ಬೆಳೆಸ್ಬೇಡ್ರಿ, ಇಲ್ಲಿ ಸಂಬಂಧ ಬೆಳೆಸ್ರಿ, ಹಂಗ ಅದ್ ಮನಸ್ಸು ಹೋಗ್ತೈತಿ. ವಾದ ಅಂದ್ರೆ ನಾನು, ವಾದ ಅಂದ್ರೆ ನನಗೆಲ್ಲ ಗೊತ್ತೈತಿ, ವಾದ ಅಂದ್ರೆ ನಾನು ಹಿಂಗ್ ತೋರಿಸ್ತೇನಿ, ವಾದ ಅಂದ್ರೆ ನಾ ಹೆಂಗಾರ ಮಾಡಿ ಗೆದ್ದ ತೀರ್ತೇನೆ. ಈ ಅತ್ತಿ ಸೊಸಿ ನಡಕ್ ನೋಡ್ರಿ. ಸಂವಾದ ಅಂದ್ರೆ ಡಿಫ್ರೆನ್ಸ್. ವಾದದಲ್ಲಿ ನಾನು ಅಂತಿರುತ್ತೆ, ಸಂವಾದದಲ್ಲಿ ನಾವು ಅಂತಿರುತ್ತೆ. ವಾದದಲ್ಲಿ ನನಗೆ ಗೊತ್ತೈತಿ ಅಂತಿರ್ತೈತಿ, ಸಂವಾದದಲ್ಲಿ ನೋಡುನ್ ಬಾ ಏನೈತಿ ಅಂತಿರ್ತೈತಿ. ವಾದದಲ್ಲಿ ನಾನು ಹಿಂಗ್ ತೋರಿಸ್ತೇನಿ ಅಂತಿರ್ತೈತಿ, ಸಂವಾದದಲ್ಲಿ ನೋಡುನ್ ಬಾ ಅಂತಿರ್ತೈತಿ. ವಾದದಲ್ಲಿ ನಾ ಗೆದ್ದ ತೀರ್ತೇನೆ, ಹೆಂಗಾರ ಮಾಡಿ ಗೆದ್ದ ತೀರ್ತೇನೆ ಅಂತ ವಾದ. ವಕೀಲರಿಗೆ ಏನು ಹೇಳೋದೈತಿ? ಮತ್ ನೀವು ಬಿಡಕ್ ಹೋಗ್ಬೇಡ್ರಿ, ಹೊಟ್ಟೆ ತುಂಬುದಿಲ್ಲ, ರೈಟ್? ವಾದದಲ್ಲಿ ಗೆದ್ದ ತೀರ್ತೀನಿ ಅಂತಿರ್ತೈತಿ, ಹೌದಾ? ಸಂವಾದದಲ್ಲಿ ನಾವಿಬ್ರು ಗೆಲ್ಲುನ್ ಬಾ ಅಂತಿರ್ತೈತಿ, ಇಬ್ರು ಕೂಡ ಗೆಲ್ಲುನ್ ಬಾ. ಸೊ ದಯಮಾಡಿ ವಾದ ಮಾಡಬೇಡಿ, ಸಂವಾದದಲ್ಲಿ. ಸಂವಾದ ಮಾಡೋದ್ರಿಂದ ಏನಾಗ್ತೈತ್ರಿ ಮಹೇಶ್ ಅಂತಂತಂದ್ರೆ, ಸಂವಾದ ಮಾಡೋದ್ರಿಂದ ಸಮ್ಮತಿ ಬರುತ್ತೆ. ಯಾವಾಗ ಸಮ್ಮತಿ ಬರುತ್ತೆ, ಸಹಕಾರ ಬರುತ್ತೆ. ಯಾವಾಗ ನಿಂಗೆ ಸಹಕಾರ ಬರುತ್ತೆ, ಅದ್ರ ಜೊತೆ ಸ್ವಲ್ಪ ಸಂಸ್ಕಾರ ಕೊಡ್ಸಿದ್ರೆ, ಈಗ ಸಂವಾದ ಇಬ್ರು ಟೆರರಿಸ್ಟ್ ಕುಡ್ಕೊಂಡ್ರೆ ಸಂವಾದ ಮಾಡ್ಬೋದು, ಅವ್ರಿಗೂ ಸಮ್ಮತಿ ಬರುತ್ತೆ, ಸಂಸ್ಕಾರ I mean ಅವರು ಸಹಕಾರ ಬರುತ್ತೆ. ಬಟ್ ಅವ್ರಿಗೆ ಸಂಸ್ಕಾರ ಇಲ್ಲ ಅಂದ್ರೆ, ಸಂಸ್ಕಾರ ಇಲ್ಲ ಅಂದ್ರೆ ಅವ್ರು ಕೆಟ್ಟದನ್ನ ಮಾಡ್ತಾರೆ. ಅದಕ್ಕೆ ನಾವು ಸಂಸ್ಕಾರ ಕೊಡ್ಬೇಕು. ಬರೇ ಸಂಸ್ಕಾರ ಇದ್ದವರು ಬಹಳ ಜನ ಇದ್ದಾರೆ, ಯಾವಾಗ ಬೇಕಾಗುತ್ತೆ ಅವ್ರು ಸಾಹಸ ತೋರಿಸೋದಿಲ್ಲ, ರೈಟ್? ಸಂವಾದ, ಸಮ್ಮತಿ, ಸಹಕಾರ, ಸಂಸ್ಕಾರ, ಸಾಹಸ. ಯಾವಾಗ ಇದನ್ನು ಮಾಡ್ತೀವಿ ಅವಾಗ ಜೀವನದಲ್ಲಿ ಸಮೃದ್ಧಿ, ಸಂತೃಪ್ತಿ ಮತ್ತು ಸಂತೋಷ ಬರುತ್ತೆ. ಯಾವಾಗ ಜೀವನದಲ್ಲಿ ಸಮೃದ್ಧಿ, ಸಂತೃಪ್ತಿ ಮತ್ತು ಸಂತೋಷ ಬರುತ್ತೆ, ಅವಾಗ ಸಮಾಧಾನವಾಗಿರ್ತೀವಿ. ಯಾವಾಗ ಮನಸ್ಸು ಸಮಾಧಾನವಾಗಿರುತ್ತೆ, ಶಾಂತ ಆಗಿರುತ್ತೆ, ಶೂನ್ಯವಾಗುತ್ತೆ, ಅವಾಗ ಜೀವಾತ್ಮ ಪರಮಾತ್ಮ ಒಂದಾಗುತ್ತೆ. ಇದೇ ನಮ್ಮ ಜೀವನದ ಸಂಕಲ್ಪ ಇದ್ರೆ ಡೆಫಿನೆಟ್ಲಿ ನಾವು ಏನಾದರೂ ಒಂದು ಸಾಧನೆ ಮಾಡ್ಬೋದು ಅಂತ ಹೇಳಿ ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.